ಮ್ಯಾಮ್, ನಿಮ್ಮ ಮ್ಯಾಮ್?
ರಾಧಿಕಾ ರಾಣಿ ಅಂತ.
ರಾಧಿಕಾ ರಾಣಿ.
ಹಾ ಸರ್. ಚಂದನ.
ಚಂದನ. ನಿಮ್ ಫೇವ್ರೇಟ್ ಹೀರೋ ಯಾರು?
ಯಶ್.
ಯಶ್.
Rocking star Yash. ನನ್ಗೆ ಹಂಗೇನಿಲ್ಲ, ಎಲ್ಲಾರು ಇಷ್ಟ.
ಎಲ್ಲರೂ ಇಷ್ಟ. ಯಾರು ಜಾಸ್ತಿ ಇಷ್ಟ?
ಜಾಸ್ತಿ ಅಂದ್ರೆ ಪುನೀತ್ ರಾಜ್ಕುಮಾರ್.
ಪುನೀತ್ ರಾಜ್ಕುಮಾರ್, ಅಪ್ಪು ಸರ್. ಯಾಕೆ ಯಶ್?
ಏನೋ ಅವ್ರು ಬೆಳ್ದಿರೋ ಸ್ಟೈಲ್ ಎಲ್ಲ ತುಂಬಾ ಇಷ್ಟ ಆಗತ್ತೆ.
ಹಾ, ಆಮೇಲೆ?
ಅವ್ರ್ದು ಎಲ್ಲ ಇಷ್ಟ.
ಎಲ್ಲದೂ.
ಪರ್ಟಿಕ್ಯುಲರ್ ಆಗಿದೆ ಅದಂತಿಲ್ಲ.
ಪರ್ಟಿಕ್ಯುಲರ್ ಆಗಿ ಹೇಳಿ ಒಂದು.
ಪರ್ಟಿಕ್ಯುಲರ್ ಆಗಿ ಅಂದ್ರೆ ಅವ್ರ ಫಿಲಮ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ ಆಕ್ಟಿಂಗ್ ಚೆನ್ನಾಗಿ ಮಾಡ್ತಾರೆ, ಡ್ಯಾನ್ಸ್ ಸಖತ್ತಾಗಿ ಮಾಡ್ತಾರೆ, ಎಲ್ಲದೂ ಇಷ್ಟ.
ಎಲ್ಲದೂ ಇಷ್ಟ. ನಿಮ್ಗೆ ಯಾಕೆ ಅಪ್ಪು ಸರ್ ಇಷ್ಟ?
ಡ್ಯಾನ್ಸ್ ಇಷ್ಟ ಅವ್ರದ್ದು.
ಡ್ಯಾನ್ಸ್.
ಆಕ್ಟಿಂಗ್ ಮತ್ತೆ ಜಾಸ್ತಿ ಡ್ಯಾನ್ಸ್ ಇಷ್ಟ ಆಗುತ್ತೆ.
ಹಾ, ಆಮೇಲೆ?
ಅಷ್ಟೇ, ಡ್ಯಾನ್ಸ್ ಜಾಸ್ತಿ ಇಷ್ಟ.
ಅಷ್ಟಕ್ಕೆ ಫೇವ್ರೇಟ್ ಆಗ್ಬಿಟ್ರಾ? ಅಪ್ಪು ಸರ್ ಬಗ್ಗೆ ಹೇಳಿದ್ರೆ ತುಂಬಾ ಇದೆ.
ಆಕ್ಟಿಂಗ್ ಇಷ್ಟ ಆಗುತ್ತೆ. ಆಮೇಲೆ ಅವರು ಸರ್ವಿಸ್, ಸೋಷಿಯಲ್ ಸರ್ವಿಸ್ ಮಾಡೋದು ಇಷ್ಟ.
Social service, wow.
ತುಂಬಾ ಮಾಡಿದ್ದಾರೆ, ಅದು ಇಷ್ಟ ಆಗುತ್ತೆ.
ಯಶ್.
ಪುನೀತ್ ರಾಜ್ಕುಮಾರ್.
WOW.
ಯಶ್.
ಯಶ್. ಯಾಕೆ ಯಶ್? ಅಷ್ಟೇನಾ? ಚೆನ್ನಾಗಿದ್ದ ತಕ್ಷಣ ಎಲ್ಲ ಹೀರೋಗಳು ಚೆನ್ನಾಗಿದಾರಲ್ಲ?
ಇಲ್ಲ ಇಲ್ಲ.
ಅವ್ರ ಹೆಸರು ರಾಕಿಂಗ್ ಸ್ಟಾರ್ ಅಲ್ವಾ?
ನೀವು ಪುನೀತ್ ರಾಜ್ಕುಮಾರ್ ಅಂದಿದ್ದೀರಾ, ನೀವ್ ಹೇಳಂಗಿಲ್ಲ, ನೀವು ಹೇಳಂಗಿಲ್ಲ, ಯಾಕಂದ್ರೆ ನಾನು ಕ್ವಶನ್ ಕೇಳ್ತಿರೋದು ಅವರಿಗೆ.
ಹಾ, ಯಾಕಂದ್ರೆ ನಂಗೆ ಇಷ್ಟ ಆಗಿದೆ ಅಂದ್ರೆ ಫಸ್ಟ್ ರಾಜ ಹುಲಿ. ಚೆನ್ನಾಗಿ ಮಾಡ್ತಾರೆ ಫಿಲಮ್ಸ್ ಎಲ್ಲ.
ಒಂದು ಆಕ್ಟಿಂಗು, ಡ್ಯಾನ್ಸು, ಲುಕ್ಸು.
ಅವರು ಕನ್ನಡನ ತುಂಬಾ ಬೇರೆ ದೇಶದಲ್ಲಿ ಎಲ್ಲ ನಮ್ಮ ಕನ್ನಡನ ಇದು ಮಾಡ್ತಿದಾರಲ್ಲ, ಸೊ ಅದು ತುಂಬಾ ಖುಷಿ ಇದೆ. ಸೊ ಚೆನ್ನಾಗಿರೋ ಮೂವಿ ಮಾಡ್ತಿದ್ದಾರೆ, ಆಕ್ಷನ್ ಕಟ್ ಎಲ್ಲ ತುಂಬಾ ಇಷ್ಟ. ಸೊ
ಆಮೇಲೆ ಇನ್ನೇನ್ ಇಷ್ಟ ಆಯ್ತು ಹೇಳ್ಬೋದಲ್ಲ? ಯಶ್ ಅವ್ರ ಬಗ್ಗೆ ಹೇಳಕ್ಕೆ ಸಾಕಷ್ಟಿದೆ.
ಅವರು ತುಂಬಾ ಚೆನ್ನಾಗಿದ್ದಾರೆ.
ಹಾ, ಚೆನ್ನಾಗಿದ್ದಾರೆ, ಅದು ಎಲ್ಲರಿಗೂ ಗೊತ್ತು. ಎಲ್ಲ ಹೀರೋಗಳು ಚೆನ್ನಾಗಿದ್ದಾರಪ್ಪ.
ಮತ್ತೆ ಅವ್ರಂದ್ರೆ ಇಷ್ಟ, ಸೊ
ಮ್ಯಾಮ್, ಯಾಕೆ ಯಶ್ ಇಷ್ಟ?
ನಾ ಆಕ್ಚುಲಿ ಕನ್ನಡದಲ್ಲಿ ನೋಡಿದ ಅವ್ರ ಮೂವೀಸ್ ಅಷ್ಟೇ. So only I know about him and his acting is ಚೆನ್ನಾಗಿದೆ ಅವ್ರ ಆಕ್ಟಿಂಗ್.
ನೀವು ಯಾವ ಫಿಲ್ಮ್ ನೋಡೋದು, ಯಾವ ಲ್ಯಾಂಗ್ವೇಜ್?
ನಾ ಎಲ್ಲಾನು ನೋಡ್ತೀನಿ, ಬಟ್ ಕನ್ನಡ ಸ್ವಲ್ಪ ಕಮ್ಮಿ ನೋಡೋದು, ಹಿಂದಿ, ತೆಲುಗು ಕಮ್ಮಿ.
ಅಪ್ಪು ಸರ್ ನಮ್ಮ favourite hero.
Appu sir.
Appu sir.
Wow, same Appu sir. Appu sir. Same Appu sir. ವಾ, ಸೂಪರ್. ವಾ, ಯಾಕೆ ಅಪ್ಪು ಸರ್?
ಏನಿಲ್ಲ, ಅವರು ಡ್ಯಾನ್ಸ್ ಮಾಡೋ ರೀತಿ ಮತ್ತೆ ಆಕ್ಟರ್ ಬಿಟ್ರೆ ಅವರು ಅವರ ಒಂದ್ ಒಂದ್ ರೀತಿ ನೋಡಿದ್ರೆ ಮೂವಿ ಬಿಟ್ರು ಅವ್ರು ನಾರ್ಮಲ್ ಆಗಿ ಇರ್ತಿದ್ರು. ಇಲ್ಲ, ಚಿಕ್ಕ ಚಿಕ್ಕವರಿಂದ ದೊಡ್ಡೋರ್ವರೆಗೂ ಅವ್ರು ಇಷ್ಟ. ನಮ್ಮ ಅಜ್ಜಿ ಕೂಡ ಅಪ್ಪು ಸರ್.
ಹೌದಾ? ಅದೇ ಎಲ್ಲರೂ ಫೇವ್ರೇಟ್ ಅಪ್ಪು ಸರೇ. ಮೋಸ್ಟ್ಲಿ ಅವ್ರ ಆ್ಯಕ್ಟಿಂಗ್ ಇರ್ಬೋದು, ಎಲ್ಲ ಎಲ್ರಿಗೂ ಇಷ್ಟ ಅಲ್ವಾ? ಅದಕ್ಕೂ ಸೇಮ್ ಅವ್ರ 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 ಆ್ಯಕ್ಟಿಂಗ್ ಜೊತೆ ತುಂಬ ಕನೆಕ್ಟ್ ಆಗುತ್ತೆ ಎಲ್ಲ.
I like his dancing.
Dancing. And next?
And uh, because of his father's works mostly.
Huh.
Rajkumar sir.
ನಮಗೆ ರಾಜ್ಕುಮಾರ್.
ರಾಜ್ಕುಮಾರ್.
ರಾಜ್ಕುಮಾರ್. ರಾಜ್ಕುಮಾರ್. ದರ್ಶನ್. ಜೈ D boss.
D boss. ಯಾಕೆ ರಾಜ್ಕುಮಾರ್?
ನಮಗೆ ಅವ್ರ ಫಿಲಿಮ್ಗಳು ನೋಡಿ ಬಹಳ ಇಷ್ಟ ಆಗಿದೆ. ಅವ್ರ ಆಕ್ಟಿಂಗು ಚೆನ್ನಾಗಿತ್ತಿದೆ ನಮಗೆ. ಹಾಗಾಗಿ ನಮ್ಗೆ ರಾಜ್ಕುಮಾರ್ ಕಂಡ್ರೆ ಇಷ್ಟ.
ರಾಜ್ಕುಮಾರ್ ಅಂದ್ರೆ ಇಷ್ಟ.
ಬರೀ ಆಕ್ಟಿಂಗು ಫಿಲಮ್ಮು ಅಷ್ಟೇ ಅಲ್ಲ, ಅವರು ಪರ್ತ ಪರ್ಸ್ನಲ್ ಲೈಫು ಇದೆಲ್ಲ ಭಾಳ ಇಷ್ಟ. ಅಣ್ಣವ್ರನ್ನ ನೋಡಿ ಎಷ್ಟೋ ಜನ ಟರ್ನ್ ಆಗಿದ್ದಾರೆ. ಆ ಥರ ಕ್ಯಾರೆಕ್ಟ್ರು ಎಲ್ಲ ಹೀರೋಗಳಲ್ಲೂ ಇರಬೇಕು ಅಂತ ಬಯಸೋರು ನಾವು.
ಇರಬೇಕು ಅಂತ.
ನನ್ನ ಪ್ರಕಾರ ರಾಜ್ಕುಮಾರ್ ತರ ಸೌತಲ್ಲಿ ಇನ್ನೊಬ್ಬ ಆಕ್ಟರ್ ಇಲ್ಲ.
ಎಸ್, ಹೌದು.
ಕೇತಲ್ಲಿ ಇದು ಬರ್ದೇ ಇಲ್ಲ. ಮತ್ತೆ ಇನ್ನೊಂದು ಹೇಳ್ತೀನಿ, singer cum actor only one, that is Rajkumar.
Rajkumar ಮತ್ತೆ
ಆಕ್ಟರ್ ಆಗಿ ಮತ್ತೆ ನಟನಾಗಿ ಮಾಡಿದ್ದಂತ ಕೇವಲ ಒಬ್ಬ ನಟ ಅಂತ ಹೇಳಿದ್ರೆ ಅದು ರಾಜ್ಕುಮಾರ್.
ರಾಜ್ಕುಮಾರ್.
ಬಟ್ ಅವ್ರ ನಟನೆ ಬಗ್ಗೆ ಇರ್ಬೋದು ಅಥವಾ ಅವರು ಒಂದು ಲೇಡೀಸ್ಗೆ ರೆಸ್ಪೆಕ್ಟ್ ಕೊಡ್ತಾ ಇರ್ಬೋದು, ಅದನ್ನೆಲ್ಲ ನಾವು ಫಾಲೋ ಮಾಡಿ ಜೀವನ ಸಾಗಿಸ್ತಾ ಇದ್ದೀವಿ. ಸೊ ನನ್ನ ಪ್ರಕಾರ ರಾಜ್ಕುಮಾರ್ಗೆ ಹೇಗೆ ಮತ್ತೆ ಒಬ್ಬ ನಟ ಇದ್ದಾನೆ ಅಂತ ಹೇಳಿದ್ರೆ ಅದು ಇಂಪಾಸಿಬಲ್ ಹಿಂಗೆ.
ಹೌದು.
ದಟ್ ಮತ್ತೆ ಬರಲ್ಲ, ಚಾನ್ಸೇ ಇಲ್ಲ, ಹುಟ್ಟು ಬರಲ್ಲ ಈ ಜನ್ಮಕ್ಕೆ ಬರಲ್ಲ.
ಪುನೀತ್ ರಾಜ್ಕುಮಾರ್ ಅವರು ಮೀನ್ಸ್ ಎಲ್ಲ ಕಡೆ ಹೆಂಗೆ ಸೋಷಿಯಲ್ ಆಗಿರ್ತಾರೆ ಆ್ಯಂಡ್ ಅವ್ರ ಡ್ಯಾನ್ಸ್ ಆಬ್ವಿಯಸ್ಲಿ ಎಲ್ಲರಿಗೂ ಇಷ್ಟ ಡ್ಯಾನ್ಸ್ ಕಂಡ್ರೆ. ಆ್ಯಂಡ್ then ಹಾಂ ಚ ಅಷ್ಟೇ ಚೆನ್ನಾಗಿ ಫಿಲಮ್ ಬರ್ ಎಲ್ಲ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಫಿಲಮ್ಸ್ ಇರುತ್ತೆ ಜಾಸ್ತಿ, ಅದಕ್ಕೆ ಇಷ್ಟ.
ಹಾ. ಸರ್, ಡಿ ಬಾಸ್ ಯಾಕೆ?
ಚಾಲೆಂಜಿಂಗ್ ಕೊಡ್ತಾರಲ್ಲ ಅದು.
ಚಾಲೆಂಜಿಂಗ್ ಮಾಡ್ತಾರೆ. ಆಮೇಲೆ next?
Rebel.
Rebel.
Mass.
Mass.
ಎಲ್ಲ ಇಷ್ಟ ಅವ್ರದ್ದು, ಎಲ್ಲ ಇಷ್ಟ. ನಿಂತ್ಕೊಳ್ಳೋ ಸ್ಟೈಲು, ಮಾತಾಡೋದು, ಬೆಳೆದು ಬಂದ ರೀತಿ, ಅವ್ರನ್ನ ನೋಡಿ ನಾವು ಅದೇ ತರ ಬೆಳಿಬೇಕು ಅಂತ ಅಷ್ಟೇ.
ಇನ್ಸ್ಪೈರ್.
ಯಾವುದೋ ಒಂದೇ ಎರಡು ತಪ್ಪಾಗಿರ್ಬೋದು, ಅದನ್ನ ಮರ್ತು ಬಿಡೋಣ, ಒಳ್ಳೆ ವಿಷಯ ತಗೊಂಡು.
ಹಾ. ಹೌದಾ ಸರ್, ವ್ಯಾಲಿಡ್ ಪಾಯಿಂಟ್.
ಕನ್ನಡದಲ್ಲಿ D boss, D boss.
D boss Darshan.
ಹಾ.
ಯಾಕೆ?
ಡಿ ಬಾಸ್ ಅದು ಗತ್ತಿರುತ್ತಲ್ಲ ಬ್ರೋ, ಅದಕ್ಕೆ.
ಹಾ. ಆಮೇಲೆ?
ಅದೇ ಅವ್ರ ಫ್ಯಾನ್ಸು ಎಲ್ಲ ಇದೀವಲ್ಲ, ಅದಕ್ಕೆ ಗತ್ತು ಒಂದು ಗತ್ತು.
ಫುಲ್ ಬೇಸ್ ಡಿ ಬಾಸ್ ಅಂದ್ರೆ.
ಡಿ ಬಾಸ್ ಅಂದ್ರೆ ಕ್ರೇಜ್ ಬ್ರೋ.
ಹಾ, very nice.
Bro, D boss.
D boss.
Same ಅವ್ರು ಹೇಳ್ದಂಗೆ.
ಹಾ.
ಅವ್ರ ಒಂದು ಪರ್ಸನಾಲಿಟಿ, ಕರ್ಕೊಂಡು ಹೋಗೋ ಸ್ಟೈಲು, ಅದೆಲ್ಲ ಒಂಥರ ನೋಡಕ್ಕೆ ಒಂಥರ ಚಂದ.
ಹಾ, ಪರ್ಸನಲ್ ಹಾ. ವಾ, ಓಕೆ. ಯಾವಾಗ ರಿಲೀಸ್ ಮಾಡ್ಬೇಕಂತಿದ್ರೆ ಡೆವಿಲ್ನ?
ಡೆವಿಲ್ನ ಮಾಡೋಣ ಬ್ರೋ. ನಮ್ಮ ಬಾಸ್ ಇದೇನೋ ಇವಾಗೇನೋ ಕೇಸ್ ನಡೀತೈತಲ್ಲ, ಆ ಬಾಸ್ ಅದ್ರಲ್ಲಿ ಇನ್ನೋಸೆಂಟ್ ಅಂತ ಪ್ರೂವ್ ಆಗ್ಬೇಕು, ಬರ್ತಾರ ಆಚೆ, ಅವಾಗ ರಿಲೀಸ್ ಮಾಡೋಣ ಬ್ರೋ. ಅದ್ದೂರಿಂದ ಮಾಡೋಣ ಇಲ್ಲೇ.
ಓಕೆ. ನಿಮ್ಮ
ಡೆವಿಲ್ ಬಂದ್ರೆ ಬ್ರೋ ಪಟಾಕಿ ಎಲ್ಲ ಹಾಕಿ ಹೊಡ್ದಾಕ್ ಬಿಡೋದೆ ಬ್ರೋ.
ಹಾ, ಇನ್ನೇನ್ ಮಾಡ್ಬೇಕಂತಿದ್ದೀರಾ?
ಏನಿಲ್ಲ, ಅವತ್ತಿನ ದಿವಸ ಎಲ್ಲ ಫುಲ್ಲು ನೋಡ್ಬೇಕು, ಪ್ರೋಗ್ರಾಮ್ಗಳಿದಾವೆ ಫ್ರೆಂಡ್ಸ್ ಜೊತೆ, ನೋಡೋಣ ಏರಿಯಾಗಳಲ್ಲಿ.
ಹಾ. Surprise.
Surprise.
Okay okay okay.
Vijay ನನ್ ತಮಿಳ್.
Vijay, ಹಾ, ತಲಪತಿ ವಿಜಯ್.
ತಲಪತಿ ವಿಜಯ್.
ವಾಹ್.
ಯಶ್.
ಯಶ್ ಯಾಕೆ ಅವರು ತಲಪತಿ ವಿಜಯ್?
ಯಾಕಂದ್ರೆ ಆಕ್ಟ್ ಮಾಡೋದ್ ಸಖತ್ತು, ಡ್ಯಾನ್ಸು, ಸ್ಟೈಲು ಅದೆಲ್ಲ ಇಷ್ಟ ಆಗುತ್ತೆ.
ಹಾ. ಹಾ. ಆಮೇಲೆ ಇನ್ನೇ?
ಕ್ಯಾರೆಕ್ಟ್ರು.
ಕ್ಯಾರೆಕ್ಟರ್.
ಮತ್ತೆ ಇವಾಗ ಪೊಲಿಟಿಕಲ್ ಅಲ್ಲಿ ಬೇರೆ ಬರ್ತಿದ್ದಾರೆ, ಒಳ್ಳೆ ಮಾಡ್ತಿದ್ದಾರೆ.
ಹಂಗೆ ಸಪೋರ್ಟ್ ಮಾಡ್ತೀರಾ, ಮಾಡಿಸ್ತೀರಾ ಎಲ್ಲರ ಹತ್ರ?
ಟ್ವೆಂಟಿ ಸಿಕ್ಸ್ ನಮ್ದೇ.
ಹೌದಾ? ಹಾ, ಬಿಟ್ಕೊಡೋದೇ ಇಲ್ಲ.
ಇಲ್ಲ.
ಹಾ, ಆಮೇಲೆ ಈ ಲಾಸ್ಟ್ ಫಿಲ್ಮ್ ಯಾವ್ದು ಬರ್ತಾ ಇರೋದು ಅವ್ರದ್ದು?
ಫಿಲಮ್ ನೇಮ್ ಗೊತ್ತಿಲ್ಲ.
ಗೊತ್ತಿಲ್ಲ. ಇದೆಯಾ ಒಂದ್ ಫಿಲ್ಮ್ ಬರುತ್ತಾ?
ಬರುತ್ತೆ ಅಂತ ಹೇಳಿದ್ದಾರೆ, ಬಟ್ ಕನ್ಫರ್ಮ್ ಇಲ್ಲ.
ಕನ್ಫರ್ಮ್ ಇಲ್ಲ.
ಕನ್ಫರ್ಮ್ ಇಲ್ಲ. ಲಾಸ್ಟ್ ಅದೇ ಗೋಟೆ ಲಾಸ್ಟ್.
ಗೋಟೆ ಲಾಸ್ಟ್
ಅಂತ ಹೇಳಿದ್ದಾರೆ, ಬಟ್ ಇವಾಗ ಗೊತ್ತಿಲ್ಲ. ಮ್ಯಾಪ್.
ಹಾ, ಯಾಕೆ ಯಶ್?
ಅವ್ರ ಕ್ಯಾರೆಕ್ಟರ್ ಇಷ್ಟ, ಅವ್ರು ಕೇರ್ ಮಾಡ್ತಾರೆ ಅವ್ರ ವೈಫ್ನ, ಅದಕ್ಕೆ ಇಷ್ಟ.
ಹಾ, ಅಲ್ಲ, ಅವ್ರ ವೈಫ್ನ ಕೇರ್ ಮಾಡಿದ್ರೆ ನಿಮ್ಗೆ ಇಷ್ಟ ಆಗ್ತಾರೆ, ಎಲ್ಲರೂ ಕೇರ್ ಮಾಡ್ತಾರಪ್ಪ.
ಬಟ್ ಅವ್ರ ತರ ಯಾರು ನೋಡ್ಕೊಳಲ್ಲ.
ಹಾ, ಒಪ್ಕೊಂತೀನಿ.
ಓಕೆ.
ಹ್ಮ್ ಹ್ಮ್
ಆಕ್ಟಿಂಗ್ ಇಷ್ಟ.
ಆಕ್ಟಿಂಗ್ ಇಷ್ಟ, ಆಮೇಲೆ?
ಅಷ್ಟೇ.
ಉಪೇಂದ್ರ ಅವರೇ.
ಉಪೇಂದ್ರ ಯಾಕೆ ಸರ್?
ಅವ್ರು ಮಾಡೋ ಆಕ್ಟಿಂಗು, ಡೈರೆಕ್ಷನ್ನು ಎಲ್ಲ ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ.
ಆಕ್ಟಿಂಗು, ಡೈರೆಕ್ಷನ್, ಆಮೇಲೆ?
ಎಲ್ಲ ಸೂಪರಾಗಿರುತ್ತೆ.
ಹಾ, ಸೂಪರ್ ಆಗಿರುತ್ತೆ.
ನಮಗೆ ಅವರು ಉಪೇಂದ್ರ ಅಂದರೆ ಇಷ್ಟ.
ಅಷ್ಟಕ್ಕೆ.
ಸರ್, ನಮಗೆ ದರ್ಶನ್ ಫೇವ್ರೇಟು.
ಯಾಕೆ?
ನಾನು ಮೊದಲಿಂದನೂ ದರ್ಶನ್ ಫ್ಯಾನೇ. ಅವ್ರ ಮನೆ ಹತ್ರ ಎಲ್ಲ ಹೋಗಿ ಬಂದಿದ್ದೀನಿ. ಅವರು ಫಿಲಿಮ್ಸ್ ಯಾವೊಂದು ಬಿಡಲ್ಲ ನಾನು.
ಅಲ್ಲ ಸರ್, ಗ್ರೇಟ್ ಸರ್, ಮನೆ ಹತ್ರ ಬಂದಿದ್ದೀರ ಅಂತೀರಾ ಈ ಸ್ಟೇಜಲ್ಲೂ ಕೂಡ.
ಹೌದೌದು, ಹೆಲ್ಪ್ ಮಾಡಿ ಎಲ್ಲರೂ ಜನಗಳು ಹೇಳಿದ್ರು, ಅವರು ಹೆಲ್ಪ್ ಮಾಡ್ತಾರೆ ಅವ್ರ ಮನೆ ಹತ್ರ ಹೋದ್ರೆ ಅಂತ ಅಂದ್ಬಿಟ್ಟು ಹೇಳಿದ್ರು.
ಹಾ.
ಹಾಗಾಗಿ ಆರ್ ಆರ್ ನಗರ ಆ, ಎಲ್ಲ ಹೋಗಿ ಬಂದಿದ್ದೀನಿ.
ಹೌದಾ?
ಹಾಂ ಹಾಂ ಅದು ಅವ್ರದ್ದು ಹೆಲ್ಪ್ ಅಂದರೆ ಸಿಗೋಕ್ಕಾಗಿಲ್ಲ.
ಹಾ.
ಬಟ್ ಅವ್ರದ್ದು ಕಾಟೇರ ಫಿಲಮ್ ಬಂತಲ್ವಾ?
ಕಾಟೇರ ಫಿಲ್ಮ್.
ಕಾಟೇರ ಫಿಲಮಲ್ಲಿ ಅಂತೂ ಸೂಪರ್ ಸೂಪರ್ ಆಗಿ ಮಾಡಿದ್ದಾರೆ.
ಹಾ.
ಆಮೇಲೆ ಇವಾಗ ಡೆವಿಲ್ ವೇ ವೇಟಿಂಗು.
ಅದೇ.
ಹಾಂ.
ಡೆವಿಲ್ ವೇಟ್ ಮಾಡಿದೆ.
ಡೆವಿಲ್ ವೇಟ್ ಮಾಡ್ತಾ ಇದ್ದೀವಿ. ಆದರೆ ದರ್ಶನ್ ಅಂದರೆ ನಾವು ಚಿಕ್ಕ ಹುಡುಗದಿಂದ ನೋಡ್ಕೊಂಡ್ ಬಂದಿದ್ದೀವಿ. ಚಿಕ್ಕ ನೋಡ್ಕೊ ಎಲ್ಲರೂ ಒಂದು ಫಿಲಮ್ ಬಿಡಲ್ಲ, ಮೆಜೆಸ್ಟಿಕ್ಕಿಂದ ಹಿಡಿದು ಇವತ್ತವರೆಗೂ ನೋಡಿದ್ದೀವಿ.
ಹಾ. ನೋಡಿದ್ದೀರಾ?
ಹೌದು.
ಯಾವ ಫಿಲ್ಮ್ ತುಂಬಾ ಫೇವ್ರೇಟ್ ನಿಮಗೆ?
ನನಗೆ ಮೆಜೆಸ್ಟಿಕ್ ಅಂತ ಅಂದ್ಬಿಟ್ಟು ಸ್ಟಾರ್ಟಿಂಗಲ್ಲಿ ಫಸ್ಟ್ ಫಿಲ್ಮ್ ಮಾಡಿದ್ರು.
ಹಾ.
ಅದಾದ್ಮೇಲೆ ದಾಸ ಅಂತ ಅಂದ್ಬಿಟ್ಟು ಒಂದು ಮಾಡಿದ್ರು.
ಹಾ, ದಾಸ.
ಹಾ, ದಾಸ ಅಂತ ಒಂದು ಮಾಡಿದ್ರು.
ದರ್ಶನ್ ದಾಸ.
ಹಾ, ದರ್ಶನ್ ದಾಸ. ಆಮೇಲೆ ಇನ್ನೊಂದು ಕರಿಯ ಅಂತ ಒಂದಿದೆ.
ಕರಿಯ.
ಕರಿಯ.
ಏಯ್ಟ್ ಹಂಡ್ರೆಡ್ ಡೇಸ್ ಓಡಿತ್ತು.
ಹಾ.
ಹಾ.
ಅವನ್ದು ಯಾವ ಫಿಲ್ಮು ಬಿಟ್ಟಿಲ್ಲ ನಾನು.
ಹಾ, ಎಲ್ಲ ನೋಡಿದ?
ಎಲ್ಲ ನೋಡಿದೀನಿ.
ಹ್ಯೂಜ್ ಫ್ಯಾನ್.
ಹಾ, ಹ್ಯೂಜ್ ಫ್ಯಾನ್.
ಹಾ, ಓಕೆ.
ಅಂದ್ರೆ ಕನ್ನಡದಲ್ಲಿ ನಾರ್ಮಲ್ ಆಗಿ ನಾನು ಬೇರೆ ಯಾರ್ದು ನೋಡಿಲ್ಲ, ದರ್ಶನ್ದು ಬಿಟ್ರೆ.
ದರ್ಶನ್ ಬಿಟ್ರೆ ಬೇರೆ ಯಾರ್ದು ನೋಡಿಲ್ಲ.
ಆ, ಜಾಸ್ತಿ ಅವ್ರದ್ದು ಒಂದೇ ನಾನು ನೋಡಿ ನೋಡಿರೋದು.
ಅಲ್ಲ, ಕಾಟೇರ ಟೈಮಿಗೆ ಮೀಟ್ ಮಾಡ್ಬೇಕು ಅಂತ ಹೋದ್ರೆ?
ಹಾ, ಹೋಗಿದ್ದೆ.
ಮತ್ತೆ ನೆಕ್ಸ್ಟ್ ಟೈಮ್ ಹೋಗೇ ಇಲ್ಲ? ಅದಾದ ಹಾ, ಸಿಕ್ಕಿದ್ರಾ?
ಎರಡು ಸಲ ಹೋಗಿದ್ದೆ. ಇಲ್ಲ, ಆ, ಇವಾಗೇನೋ ಆಮೇಲೆ ಕಾಂಟ್ರವರ್ಸಿ ಆಗ್ಬಿಟ್ಟು ಅವರು ಜೈಲಲ್ಲಿ ಇದ್ದಾರೆ ಅದು ಅಂತ ಎಲ್ಲ ಒಂದು ನೋಡಿದೆ. ಆಮೇಲೆ ಜಾಸ್ತಿ ನಮ್ಮ ಕೈಲಿ ಓಡಾಡೋಕ್ಕಾಗಲ್ಲ, ಒಂದು ಹ್ಯಾಂಡಿಕ್ಯಾಪ್ಟ್.
ಹೌದು ಹೌದು ಸರ್.
ಹಾಗಾಗಿ ಏನಂದ್ರೆ ಫ್ಯಾನ್ ಅಂತ ಅಂದ್ಬಿಟ್ಟು ಹೋಗಿದ್ದೆ ಅಷ್ಟೇ. ಅವರು ಫಿಲ್ಮ್ ಯಾವುದು ನೋಡಲ್ಲ, ಎಲ್ಲ ನೋಡ್ತೀನಿ.
ಆ ನಿಮ್ಮ ಅಭಿಮಾನ ಮೆಚ್ಚಬೇಕು.
ಹೌದು.
ಯಾಕಂದ್ರೆ ಈ ಸ್ಟೇಜಲ್ಲಿ ಇದ್ರು ಕೂಡ ಏ ಹೊಟ್ಟೆಗಾದ್ರೆ ಆಯ್ತು ಸಾಕು, ಜೀವನ ನಡೆದ್ರೆ ಸಾಕು ಅಂತ ಇರ್ತಾರೆ.
ಹಾ. ಆದ್ರೆ ನಮ್ ಫ್ಯಾನ್ ಅಂತಂದ್ಮೇಲೆ ಆಯ್ತು ಅಷ್ಟೇ.
ತುಂಬಾ ಗಟ್
ಅವ್ರು ಅವ್ರ ಫ್ಯಾನ್ಸೇ ನಮ್ಗೆ ಹೆಲ್ಪ್ ಮಾಡ್ತಾರೆ ಸರ್, ಊಟ ಹಾಕ್ತಾರೆ. ಅವ್ರು ಹಾಕೋದೇ ಬೇಡ, ಅವ್ರ ಫ್ಯಾನ್ಸ್ ನಮ್ಮ ಅಂತಂದ್ರೆ ಅಟ್ಲೀಸ್ಟ್ ಹೋಗ್ಬೇಕಾದ್ರೆ ಒಂದು ಟ್ವೆಂಟಿ ರುಪೀಸ್ ಫಿಫ್ಟಿ ರುಪೀಸ್ ಅಂತ ಕೊಟ್ಟು ಕಳಿಸ್ತಾರೆ.
ಏ ಡಿ ಬಾಸ್ ಫ್ಯಾನ್ಸ್ ಬಿಟ್ರೆ ದರ್ಶನ್ ತರನೇ ಧಾರಾಳ.
ಹೌದು ಹೌದು ಹೌದು.
ಹಾ, ತುಂಬಾ
ದರ್ಶನ್ಗೆ ಒಳ್ಳೇದಾಗ್ಲಿ. ಯಾವ ಒಳ್ಳೆ ಆಕ್ಟಿಂಗು, ಎಲ್ಲ ಫಿಲ್ಮ್ ಸೂಪರ್ ಆಗಿದೆ.
ಗಟ್ಮುಟ್ಟಾಗಿರೋರು ಕೂಡ ಭಿಕ್ಷೆ ಬೇಡ್ಕೊಂಡು ತಿಂತಾರೆ.
ಹೌದು.
ಆದ್ರೆ ನೀವು ಈ ಸ್ಟೇಜಲ್ಲಿ ಇದ್ರು ಕೂಡ ಅವ್ರನ್ನ ಹುಡ್ಕೊಂಡು ಹೋಗಿದಾರಲ್ಲ, ಅಭಿಮಾನ ನಿಜವಾಗ್ಲೂ ಮೆಚ್ಚಬೇಕು.
ಹೌದು. ಹೌದೌದು. ಅವರು ನನ್ನ ಮೆಸೇಜ್ ಅವ್ರಿಗೆ ತಿಳಿಸ್ಬಿಡಿ.
ಹಾ.
ಈ ಥರ ಹಿಂಗೆ ನಾನು
ನಮ್ಮ ಫ್ಯಾನ್ಸ್ ಅವ್ರ ಅಕಸ್ಮಾತ್ ನಮ್ಮ ವಿಡಿಯೋ ನೋಡಿದ್ರೆ ಅವರಿಗೆ ತಿಳಿಯುತ್ತೆ.
ಏನಾದರೂ ದರ್ಶನ್ ಅವ್ರು ಏನಾದರೂ ಈ ವಿಡಿಯೋ ಆದರೂ ನೋಡಿದ್ರೆ ಅಂದರೆ ನಮ್ಮ ಪ್ರಸಾದ್ ಅಂತ ಅಂದ್ಬಿಟ್ಟು ಇವಾಗ ಸ್ವಲ್ಪ ಕಷ್ಟದಲ್ಲಿದ್ದೀನಿ.
ಹಾ. ಕ್ಯಾಮ್ರಾ ನೋಡ್ಕೊಂಡು ಹೇಳಿ.
ದರ್ಶನ್ ಅವ್ರು ಏನಾದರೂ ಇದ್ರೆ ನಾನು ಈ ಫ್ಯಾನ್ಸು ನಮ್ಮ ಹ್ಯಾಂಡಿಕ್ಯಾಪ್ಸ್ ಇದೆ, ಅವರೆಲ್ಲ ಹಾಸ್ಪಿಟ್ಲಲ್ಲಿ ಸ್ವಲ್ಪ ಹೆಲ್ಪ್ ಹೆಲ್ಪ್ ಮಾಡೋಗಿದ್ರೆ ಮಾಡಿ ಸರ್. ನಿಮ್ಮ ಫ್ಯಾಮಿಲಿ ಯಾವುದೇ ಫಿಲ್ಮ್ ಬರಲಿ ನಾನು ನೋಡ್ತೀನಿ.
Okay sir, super super. Okay, ಬೇಗ ಸಿಕ್ಲಿ ದರ್ಶನ್, ನಿಮ್ಮ ಆಸೆ ತೀರ್ಲಿ.
ಹಾಂ ಸರ್.
ಯಶ್. ಯಶ್.
ನನಗೆ ಕಿಚ್ಚ ಸುದೀಪ್.
ಯಶ್ ಯಶ್ ಯಾಕೆ ಯಶ್?
ಯಾಕೆ ಇಷ್ಟ ಅಂದ್ರೆ ಅವರು ಚೆನ್ನಾಗಿ ಮಾಡ್ತಾರೆ ಮೂವೀಸ್ ಎಲ್ಲ.
ಚೆನ್ನಾಗಿ ಮಾಡ್ತಾರೆ ಎಲ್ಲ.
ಅವ್ರ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಎಲ್ಲ ಚೆನ್ನಾಗಿದಾವೆ.
ಹಾ, ಓಕೆ.
ಅವ್ರದ್ದು ವಿಷನ್ನೇ ಬೇರೆ ಇದೆ, ಹಂಗಾಗಿ.
ಹಾ, ವಿಷನ್ನೇ ಬೇರೆ ಇದೆ. ಆಮೇಲೆ ನೆಕ್ಸ್ಟ್?
ಅಷ್ಟೇ.
ಅಷ್ಟೇ. ಅಷ್ಟಕ್ಕೆ ಫ್ಯಾನ್ ಆಗ್ಬಿಟ್ರಾ? ಹೇಳಿ ಹೇಳಿ ಹೇಳಿ.
ಚೆನ್ನಾಗಿ ಮಾಡ್ತಾರೆ, ಮೂವೀಸ್ ಎಲ್ಲ ಚೆನ್ನಾಗಿದೆ, ಹಂಗಾಗಿ.
ನಿಂಗೆ ಮೊದಲಿಂದಾನು ಕಿಚ್ಚ ಸುದೀಪ್ ಅಂದ್ರೆ ಇಷ್ಟ.
ಯಾಕೆ?
ಅವ್ನ ಆಕ್ಷನ್, ಅವ್ನ್ದು ಅವ್ನ ಬಾಡಿ ಲ್ಯಾಂಗ್ವೇಜು, ಅವ್ನ್ ಅವ್ನ್ ಕಟ್ಟೆ ಬೇರೆ, ಅವ್ನ್ ಅವ್ನ್ ಅಲಗ್, ಅವನು ಒಂಥರ ಮಜಾ ಅವ್ನ್.
ಬೇರೆ ಅವ್ರ ಬೇರೆ.
ಹಾ, ಅವ್ನ್ ಕತ್ತೆ ಬೇರೆ. ನಾನು ಮ್ಯಾಕ್ಸ್ಗೋಸ್ಕರ ತುಂಬಾ ವೇಟ್ ಮಾಡ್ತಾ ಇದ್ದೀನಿ, ಬರುತ್ತೆ ನೋಡೋಣ.
Max sir.
Max.
ನಮ್ದು ಅಭಿಮಾನಿ ಅಂತ K G F. K G F ಇಡೀ ಇಂಡಸ್ಟ್ರಿನೇ, ಕರ್ನಾ ಕರ್ನಾಟಕ ಇಡೀ ಕರ್ನಾಟಕ ಫಿಲ್ಮ್ ಇಂಡಸ್ಟ್ರಿನೇ ಎಲ್ಲ ಎಲ್ಲರೂ ತಿರುಗಿ ನೋಡಂಗ್ ಮಾಡಿದ್ದಂದ್ರೆ ಕೆ ಜಿ ಎಫ್ ಫಿಲ್ಮ್. ಆ ಫಿಲ್ಮಿಂದ ಹೇಳ್ತೀನಿ. ಮತ್ತೆ ಕೆ ಜಿ ಎಫ್ ಅದರಿಂದನೇ ತುಂಬಾ ಎಷ್ಟು ನಮ್ಗೆ ಇಷ್ಟ.
ಕೆ ಜಿ ಎಫ್ ನಮ್ಮ ಕನ್ನಡದ ಹೆಮ್ಮೆ.
ಹೆಮ್ಮೆ ಹೇಳ್ಬ ಹೇಳ್ಬೋದು.
ಇಡೀ ಭಾರತನೇ ಕನ್ನಡ.
ಹಾ, ಇಡೀ ಕರ್ನಾಟಕ ಫಿಲ್ಮ್ ಇಂಡಸ್ಟ್ರಿನೂ ಈ ಭಾರತ ನೋಡುವಂಗ್ ಮಾಡಿದ್ದಂದ್ರೆ ಕೆ ಜಿ ಎಫ್ ಫಿಲ್ಮ್ ಒಂದೇ.
ಹೌದು.
ಕೆ ಜಿ ಎಫ್ ತ್ರೀ ಇಂದ ಅಥವಾ ಅಪೇಕ್ಷೆ ತುಂಬಾ ಇಟ್ಟು ಇಟ್ಟಿದ್ದು.
ಅಪ್ಪು ಸರ್ ಇಂದ ಏನ್ ಮಿಸ್ ಮಾಡ್ಕೊಡ್ತಿದ್ದೀರಾ?
ಓ ಸರ್, ಈಗ ಪುಷ್ಪ ಬಂತು ಮೊನ್ನೆ, ಪುಷ್ಪ ಟೂ ಬಂತು. ಅಲ್ಲು ಅರ್ಜುನ್ ಸರ್ ಫ್ಯಾನ್ಸ್ ಅವರು ಫ್ಯಾನ್ಸ್ ತುಂಬಾ ಖುಷಿ ಪಟ್ರು. ಅದೇ ರೀತಿ ಎಲ್ಲೋ no first day first show, no dance, ಅದೊಂದು ಬೇಜಾರಾಗುತ್ತೆ. ಅದು ಬಿಟ್ರೆ ಇನ್ನೂ ಎಷ್ಟೋ ಜನಕ್ಕೆ ಒಳ್ಳೇದಾಗ್ತಿತ್ತು, ಅದು ನಿಂತಿದೆ. ಬಟ್ ಬೇರೆ ರೀತಿ ಇನ್ನೂ ಬೇರೆ ಸರ್ ಇದಾರಲ್ಲ, ಬೇರೆ ಹೀರೋಸ್ ಇದ್ದಾರೆ. First day first show Kannada cinema ನೋಡಿ ಸ್ಟಾರ್ ವಾರ್ ಯಾಕೆ ನಾವು ಒಂದೇ ಇಲ್ಲಿ.
ಆದ್ರೂ ಅಪ್ಪು ಸರ್ ಅಪ್ಪು ಸರ್.
ಹಾ, ಅದ್ ನಿಜ. ಅಪ್ಪು ಸರ್ ಅಪ್ಪು ಸರ್, ಪರಮಾತ್ಮ ಒಬ್ರೆ.
ಹಾ, ಪರಮಾತ್ಮ.
ಪರಮಾತ್ಮ ಒಬ್ರೆ.
ಬೆಟ್ಟದ ರೋಡ ಸಿಗೋ ಇದೆ ಇದೆ.
ಹಾ. ನಾವು ನಾರ್ಮಲ್ ಆಗಿ ಥಿಯೇಟ್ರಿಗೆ ಬರೋದೇ ಆಗುತ್ತೆ, ಫ್ಯಾಮಿಲಿ ಜೊತೆ ಥಿಯೇಟ್ರಿಗೆ ಬರೋದೇ ಬೇರೆ. ಅದು ಅಪ್ಪು ಸರಿಂದ ಮಾತ್ರ ಸಾಧ್ಯ.
ಅಲ್ಲ?
ಬೇರೆಯವರಿಂದ ಆಗಲ್ಲ.
ಅಲ್ಲ, correct.
Family man.
Appu sir ಮಾಡುವಂತ ಫಿಲ್ಮು ಫ್ಯಾಮಿಲಿ ಎಲ್ಲ ಕೂತ್ ನೋಡುವಂತ ಹೌದು, ಆ ಥರ ಬೇರೆ ಕಡೆಯಿಂದ ನಿರೀಕ್ಷೆ ಮಾಡೋಕ್ಕೆ ಸ್ವಲ್ಪ ಸಾಧ್ಯತೆ ಕಡಿಮೆ ಇದೆ, ಪಾಸಿಬಿಲಿಟೀಸ್.
ಫ್ಯಾಮಿಲಿ ಕೂತ್ ನೋಡುವಂತ.
ಓಕೆ.
ನಾನು ಮಿಸ್ ಮಾಡ್ಕೋತಿರೋದಂದ್ರೆ ಅವ್ರದ್ದು ವಾಯ್ಸ್. ಮೋಸ್ಟ್ಲಿ ಅವ್ರ ವಾಯ್ಸ್ ಎಲ್ಲ ತುಂಬ ಇನ್ನು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೋಡ್ತಿದ್ರು. ಎಷ್ಟೊಂದು ಸತಿನೂ ರೀ ರಿಪೀಟ್ ಮಾಡ್ಕೊಂಡೇ ನೋಡ್ತಿರ್ತೀವಿ. ಅವರು ಏನಾದರೂ ಒಂದು ಇನ್ಸ್ಟಾಗ್ರಾಮ್ ರೀಲ್ ಬರಲಿ, ಅದನ್ನು ತಿರುಗಿಸಿ ತಿರುಗಿಸಿ ಇನ್ನು ನೋಡ್ತಾನೆ ಇರ್ತೀವಿ. ಆ ವಾಯ್ಸನ್ನ ಮಿಸ್ ತುಂಬ ಮಿಸ್ ಮಾಡ್ತೇವೆ.
The uh, crowd's energy during his movie release on the first day first show.
Ah.
That was fantastic. Like he used to connect with the audience mostly because whatever the roles he played, mostly it used to connect with the audience.
Audience.
Yeah, that was really unique about him.